ಕಾಸರಗೋಡು ಕಾರ್ಣಿಕ ಮಣ್ಣು ಶ್ರೀ ಪಾಡಂಗರೆ ಬಲ್ಲಂಗುಡೇಲು ಶ್ರೀ ಭಗವತಿ ಕ್ಷೇತ್ರದಲ್ಲಿ ಮೂರು ದಿನಗಳ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಬಹಳ ಅದ್ದೂರಿಯಾಗಿ ನಡೆಯಿತು. ಗಣ್ಯಾತಿ ಗಣ್ಯರ ಉಪಸ್ಥಿತಿಯಲ್ಲಿ ಮತಭೇದ ಮರೆತು ಮತ್ತು ಮಾದರಿ ಕಾರ್ಯಕ್ರಮಕ್ಕೆ ಈ ಸೌಹಾರ್ದಯುತ ಬ್ರಹ್ಮಕಲಶ ಸಾಕ್ಷಿಯಾಯಿತು. ಆ ವೈಭವದ ಅದ್ದೂರಿ ಚಿತ್ರಣ ನಿಮಗಾಗಿ. ದೇವರ ಸ್ವಂತ ನಾಡು ಕೇರಳದಲ್ಲಿ ಸಪ್ತಭಾಷಾ ಸಂಗಮ ಭೂಮಿ ಕಾಸರಗೋಡು ಮಂಜೇಶ್ವರದಲ್ಲಿ ನೆಲೆ ನಿಂತ ಕಾರ್ಣಿಕ ಕ್ಷೇತ್ರ ಮಜಿಬೈಲು ಪಟ್ಟತ್ತೂರಿನ ಬಲ್ಲಂಗುಡೇಲು ಶ್ರೀ ಪಾಡಂಗರೆ ಭಗವತಿ ಕ್ಷೇತ್ರ. ಶ್ರೀ ಕ್ಷೇತ್ರದ ನೂತನ ಗರ್ಭಗುಡಿಯ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಫೆಬ್ರವರಿ ಇಪ್ಪತ್ನಾಲ್ಕರ ಶನಿವಾರದಂದು ಆರಂಭಗೊಂಡು ಮೂರು ದಿನಗಳ ಕಾಲ ಬಹಳ ವೈಭವಯುತವಾಗಿ ಕಾರ್ಯಕ್ರಮ ನಡೆದು ಇಪ್ಪತ್ತಾರರ ಸೋಮವಾರದಂದು ಸಮಾಪ್ತಿಗೊಂಡಿತು. ಕಳೆದ ವರ್ಷ ಕಳಿಯಾಟ ಮಹೋತ್ಸವದ ಸಮಯದಲ್ಲಿ ಶ್ರೀ ಕ್ಷೇತ್ರ ಅಜೀರ್ಣ ಅವಸ್ಥೆಯಲ್ಲಿದೆ, ಶೀಘ್ರದಲ್ಲಿಯೇ ಪುನರ್ನಿರ್ಮಾಣ ಆಗಬೇಕೆಂದು ಶ್ರೀ ಭಗವತಿ ಮಾತೆಯ ನುಡಿಯಾಗಿತ್ತು. ಮಾತಿನಂತೆ ಸಮಿತಿ ಈ ವರ್ಷ ಸಮಸ್ತರ ಸಹಯೋಗದಲ್ಲಿ ಬ್ರಹ್ಮಕಲಶ ಪುನರ್ನಿರ್ಮಾಣವನ್ನ ಮೂರು ದಿನಗಳ ಕಾಲ ವಿಜೃಂಭಣೆಯಿಂದ ನಡೆಸಿದ್ರು. ಶ್ರೀ ಪಾಡಂಗರೆ ಮಾತೆಯ ಮತ್ತು ಶ್ರೀ ವೀರಪುತ್ರ ದೈವದ ಮತ್ತು ಪರಿವಾರ ದೈವದ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಶ್ರೀ ಕ್ಷೇತ್ರದ ತಂತ್ರಿವರ್ಯರಾದ ಡಾಕ್ಟರ್ ರಾಮಚಂದ್ರ ಪದಕಣ್ಣಾಯರವರ ನೇತೃತ್ವದಲ್ಲಿ ಶ್ರೀ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿ ಕೊಂಡೆವೂರು ಇವರ ಶುಭಾಶೀರ್ವಾದದೊಂದಿಗೆ ಬ್ರಹ್ಮಕಲಶೋತ್ಸವ ಸಮಿತಿಯ ಗೌರವಾಧ್ಯಕ್ಷ ಸದಾಶಿವ ಶೆಟ್ಟಿ ಕುಳೂರು ಕಡ್ಯಾಣ, ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷ ಗೋಪಾಲ ಎಂ ಬಂದ್ಯೋಡು ಮತ್ತು ಊರ ಪರವೂರ ಭಕ್ತರ ಉಪಸ್ಥಿತಿಯಲ್ಲಿ ನಡೆಸಲಾಯಿತು. ಫೆಬ್ರವರಿ ಇಪ್ಪತ್ನಾಲ್ಕರ ಶನಿವಾರದಂದು ಮಧ್ಯಾಹ್ನ ಎರಡು ಮೂವತ್ತರ ವೇಳೆಗೆ ಹಸಿರುವಾಣಿ ಹೊರೆಕಾಣಿಕೆ ಭವ್ಯ ಶೋಭಾಯಾತ್ರೆಗೆ ಶ್ರೀನಾರಾಯಣ ಭಗವತಿ ಪೂಜಾರಿ ಪಟ್ಟತ್ತೂರು ಚಾಲನೆ ನೀಡಿ ಕಾರ್ಯಕ್ರಮಕ್ಕೆ ಅಣಿಯಾದರು. ಶ್ರೀ ಪಾಡಂಗರೆ ಭಗವತಿ ಭಜನಾ ಸಂಘ ಪಟ್ಟತ್ತೂರು ಕುಣಿತ ಭಜನೆ ಸಂಜೆ ಆರು ಗಂಟೆಗೆ ತಂತ್ರಿವರ್ಯ ಋತ್ವಿಜರಿಗ್ ಹಾಗೂ ಕೊಂಡೆವೂರು ಶ್ರೀ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರನ್ನ ಪೂರ್ಣಕುಂಭ ಸ್ವಾಗತದೊಂದಿಗೆ ಬರಮಾಡಿಕೊಳ್ಳಲಾಯಿತು. ಸಂಜೆ ಆರು ಮೂವತ್ತಕ್ಕೆ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಕೊಂಡೆವೂರು ಸ್ವಾಮೀಜಿ ಆಶೀರ್ವಚನ ನೀಡಿದರು. ಕ್ಷೇತ್ರದ ತಂತ್ರಿವರ್ಯರಾಗಿರುವ ಮೂಡುಮನೆ ಡಾಕ್ಟರ್ ಶ್ರೀ ಅಶೋಕ್ ರಾಮಚಂದ್ರ ಪದಕಣ್ಣಾಯ ಕಾರ್ಯಕ್ರಮ ಉದ್ಘಾಟಿಸಿದ್ರು. ರವೀಂದ್ರ ಶೆಟ್ಟಿ ಕರಿಬೈಲು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ರು. ಫೆಬ್ರವರಿ ಇಪ್ಪತ್ತೈದರ ರವಿವಾರದಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಚಂಡಿಕಾ ಹೋಮ, ಪ್ರಸಾದ ವಿತರಣೆ ಮತ್ತು ಬೆಳಗ್ಗೆ ಹತ್ತು ಗಂಟೆಗೆ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಶ್ರೀ ಶ್ರೀ ಮೋಹನ್ ದಾಸ್ ಪರಮಹಂಸ ಸ್ವಾಮೀಜಿ ಶ್ರೀಧಾಮ ಮಾಣಿಲ ಆಶೀರ್ವಚನವನ್ನ ನೀಡಿದ್ರು.
ಭಾಗ್ಯವನ್ನು ತಾಯಿ ಕರುಣಿಸಿದ್ಲು. ಆ ದಿವಸ ನಾನು ಹೇಳಿದೆ, ಇಲ್ಲಿ ಅನ್ನದಾನ ಮಾಡಿ.
ಅನ್ನದಾನ ಮಾಡಿದಷ್ಟು ಈ ಕ್ಷೇತ್ರದ ಉನ್ನತಿ ಆಗ್ತದೆ ಅಂತ ಸೂಚನೆ ಕೊಟ್ಟಿದ್ದೆ. ಬಹುಶಃ ಅದನ್ನು ಭಾಳ ಪ್ರೀತಿಯಲ್ಲಿ, ಆ ಕಾಲದಲ್ಲಿ ಒಂದು ದಿವಸದ ಅನ್ಯ ಅನ್ನದಾನ ಮಾಡೋದೇ ಕಷ್ಟದ ದಿವಸ ಆದರೂ ಆ ಸಂದರ್ಭದಲ್ಲಿ ಅನ್ನದಾನ ಮಾಡಿ ಈಗ ನಿರಂತರವಾಗಿ ಕ್ಷೇತ್ರದಲ್ಲಿ ಅನ್ನದಾನ ನಡೀತಾ ಇದೆ. ಇವತ್ತು ತಾಯಂದರು ನಾನು ಅಲ್ಲಿ ಬಂದು ಕೂತ್ಕೊಂಡಿದ್ದ ಸಂದರ್ಭದಲ್ಲಿ ಈ ಸಲದ ಈ ಒಂದು ಯೋಜನೆಗೆ ಮಹಿಳಾ ಸಮಿತಿಯವರೆಲ್ಲ ಸೇರಿ ಸಂಗ್ರಹ ಮಾಡಿ ಹತ್ತು ಲಕ್ಷ ಕೊಟ್ಟಿದ್ದಾರೆ ಅಂತ ಹೇಳಿದರು. ಅದಾದ ಮೇಲೆ ಹೇಳಿದರು, ನಮಗೆ ಪಾಕಶಾಲೆ ಆಗಬೇಕು, ತಾಯಿಯ ದಿವ್ಯ ಸನ್ನಿಧಿಯಲ್ಲಿ ಒಂದು ಪಾಕಶಾಲೆ ಆಗಬೇಕು. ಪಾಕಶಾಲೆ ಕೂಡ ಆಗ್ತದೆ. ಅದಕ್ಕೆ ಇಪ್ಪತ್ತೈದು ಲಕ್ಷ ಮಹಿಳಾ ಸಮಿತಿಯಿಂದಲೇ ಸಂಗ್ರಹ ಆಗಿ ಕೊಡುವಂಥ ಅವಕಾಶವನ್ನು, ಶಕ್ತಿಯನ್ನು ತಾಯಿ ಕೊಡ್ತಾಳೆ.
ಮಧ್ಯಾಹ್ನ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಶಿಲ್ಪಾ ಭಟ್ ಮತ್ತು ಶಿಷ್ಯ ವೃಂದದ ಕಡೆಯಿಂದ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮ ಸಂಜೆ ನಾಲ್ಕು ಗಂಟೆಗೆ ಶ್ರೀ ದುರ್ಗಾ ಪರಮೇಶ್ವರಿ ಮಹಿಳಾ ಸಂಘ ಮತ್ತು ಶ್ರೀ ಶಾಸ್ತಾ ಫ್ರೆಂಡ್ಸ್ ಕಡಂಬಾರು ಇವರ ಪ್ರಾಯೋಜಕತ್ವದಲ್ಲಿ ಶ್ರೀ ಚೌಕಾರು ಮಂತ್ರವಾದಿ ಗುಳಿಗಾ ದೇವಸ್ಥಾನದ ಶ್ರೀ ಶಾಸ್ತಾ ಯಕ್ಷಗಾನ ಕಲಾ ಸಂಘದ ಮಕ್ಕಳಿಂದ ಮೋಕ್ಷ ಸಂಗ್ರಾಮ ಯಕ್ಷಗಾನ ಪ್ರದರ್ಶನಗೊಂಡಿತು. ರಾತ್ರಿ ಎಂಟು ಮೂವತ್ತಕ್ಕೆ ಬೇರೆ ಬೇರೆ ಭಜನಾ ಸಂಘದಿಂದ ಭಜನಾ ಕಾರ್ಯಕ್ರಮ ನಡೆಯಿತು. ಫೆಬ್ರವರಿ ಇಪ್ಪತ್ತಾರರ ಸೋಮವಾರದಂದು ಬೆಳಗ್ಗೆ ಎಂಟು ಗಂಟೆಗೆ ಗಣಹೋಮ, ನೂರ ಒಂಬತ್ತು ಕಲಶ ಪುಣ್ಯಹವಾಚನ, ಬೆಳಗ್ಗೆ ಹನ್ನೊಂದು ಹದಿನೇಳಕ್ಕೆ ವೃಷಭ ಲಗ್ನದ ಮುಹೂರ್ತದಲ್ಲಿ ಶ್ರೀ ಪಾಡಂಕರೆ ಭಗವತಿ ಮಾತೆಯ ಮತ್ತು ವೀರಪುತ್ರ ದೈವದ ಬ್ರಹ್ಮಕಲಶಾಭಿಷೇಕ, ಬೆಳಗ್ಗೆ ಒಂಬತ್ತು ಗಂಟೆಗೆ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಕೊಂಡೆವೂರು ಸ್ವಾಮೀಜಿ ಆಶೀರ್ವಚನ ನೀಡಿದರು.
ಈ ಸಮಯದಲ್ಲಿ ಅವರು ಮನೆಯಿಂದ ಹೊರಗಿಳಿಯುವುದೇ ಸಾಧ್ಯ ಇಲ್ಲ. ಅವರು ಒಮ್ಮೆ ಯಮನ ಮನೆಯ ಬಾಗಿಲನ್ನು ತಟ್ಟಿ ಬಂದವರು ಅವರು. ಅಷ್ಟಕ್ಕೂ ಇನ್ನೂ ಅವರ ಧಾರ್ಮಿಕ ಕಾರ್ಯ ಮುಗಿಲಿಲ್ಲ ಅಂತ ನಮಗೂ ಅನ್ನಿಸ್ತದೆ. ಅವರು ಇನ್ನೂ ಬಹಳ ಕಾಲ ನಮ್ಮ ಜೊತೆಗೆ ಇರಬೇಕು. ಹಾಗೆ ಸಾಮಾಜಿಕವಾಗಿ ನಮ್ಮ ಜಯಾಂದಿರಿದ್ದಾರೆ ನೋಡಿ, ಸಮಾಜದಲ್ಲಿ ಬಹಳಷ್ಟು ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡವರು. ಹಾಗೆ ಇಲ್ಲಿಯ ಪ್ರತಿಯೊಬ್ಬರನ್ನು ನೋಡಿದಾಗಲೂ ಈ ಇವರ ಸಂದೇಶವನ್ನು ನಮ್ಮ ಜೀವನದಲ್ಲಿ ಅನುಸರಿಸುವುದೇ, ಇವರು ಮಾಡುವಂತಹ ಒಳ್ಳೆ ಕಾರ್ಯದಲ್ಲಿ ನಾವು ಸಹ ಹೆಜ್ಜೆ ಇಟ್ಟುಕೊಂಡು ಹೋಗುವುದೇ ಬದುಕಿಗೆ ಧಾರ್ಮಿಕತೆ. ಈ ನಿಟ್ಟಿನಲ್ಲಿ ಇಲ್ಲಿ ಮುಂದಿನ ದಿನಗಳಲ್ಲಾಗುವ ಅಭಿವೃದ್ಧಿಯ ಜೊತೆಗೆ ಎಲ್ಲ ತೊಡಗಿಸಿಕೊಂಡ ಭಕ್ತರು ಬಹಳ ಸಂತೋಷ, ಸಮೃದ್ಧಿ, ನೆಮ್ಮದಿಯಿಂದ ಬಾಳುವಂತೆ ಸಪರಿವಾರ ಸಹಿತಳಾಗಿ ಜಗನ್ಮಾತೆ ಅನುಗ್ರಹಿಸಲಿ. ನಿಮ್ಮೆಲ್ಲರ ಶ್ರಮ ಸಾರ್ಥಕ ಆಗಿದೆ ಎಂಬಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ ನಿಮಗೆಲ್ಲರಿಗೂ ಶ್ರೇಯಸ್ಸಾಗಲಿ.
ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷ ಗೋಪಾಲ ಬಂದ್ಯೋಡು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ಬ್ರಹ್ಮಕಲಶೋತ್ಸವ ಸಮಿತಿ ಗೌರವಾಧ್ಯಕ್ಷ ಸದಾಶಿವ ಶೆಟ್ಟಿ ಕುಳೂರು ಕನ್ಯಾಣ ಉದ್ಘಾಟಿಸಿದ್ರು. ವಿಶ್ವರೂಪಿಣಿ ಸ್ಮರಣಾ ಸಂಚಿಕೆಯನ್ನ ಮುಂಡಪಲ್ಲ ಕ್ಷೇತ್ರದ ಆಡಳಿತ ಮುಕ್ತೇಸರರಾದ ಕೆಕೆ ಶೆಟ್ಟಿ ಮುಂಡಪಲ್ಲ ಬಿಡುಗಡೆ ಮಾಡಿದ್ರು.
ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ವಿಷ್ಣು ಯಕ್ಷಬಳಗ ಮಜಿಬೈಲು ಇವರಿಂದ ಸಪ್ತದುರ್ಗೆಯರು ಯಕ್ಷಗಾನ ತಾಳಮದ್ದಳೆ ಮತ್ತು ರಾತ್ರಿ ಎಂಟು ಗಂಟೆಗೆ ತ್ರಿಶೂರ್ ಫ್ರೆಂಡ್ಸ್ ಸಂತಡ್ಕ ಆಯೋಜನೆ ಮಾಡಿದ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರ ಸಾಯಿ ಶಕ್ತಿ ಕಲಾ ಬಳಗ ಉರುಫಾ ಚಿಲಿಂಬಿ ಇವರ ಬೊಳ್ಳಿ ಮಳೆತ ಶಿವಶಕ್ತಿಲು tulu ಪೌರಾಣಿಕ ನಾಟಕ ಪ್ರದರ್ಶನಗೊಂಡಿತು. ಮೂರು ದಿನಗಳ ದೈವಿಕ ವೈಭವದಲ್ಲಿ ಅನೇಕ ಸಾಧಕರನ್ನ ಕೂಡ ಸನ್ಮಾನಿಸಿ ಗೌರವಿಸಲಾಯಿತು. ಉದ್ಯಮಿ ಕೆಡಿ ಶೆಟ್ಟಿ ದಡ್ಡಂಗಡಿ, ಭೀಷ್ಮಜಾಕ್ಷಿ ಭಂಡಾರಮಣೆ, ಕೆಆರ್ ಜಯಾನಂದ, ಕಲಾರತ್ನ ಶಮ್ನಾಡಿಗ ಕುಂಬಳೆ, ಐಲ ಕ್ಷೇತ್ರದ ಆಡಳಿತ ಮುಕ್ತೇಸರ ನಾರಾಯಣ ಹೆಗ್ಡೆ ಕೋಡಿಬೈಲ್, ಶ್ರೀಧರ ಶೆಟ್ಟಿ ಗುಬ್ಬೆ ಕನ್ಯಾನ, ಮುಳಿಂಚ ಕ್ಷೇತ್ರದ ಅಧ್ಯಕ್ಷ ಹರಿನಾಥ ಭಂಡಾರಿ, ಕನಿಲ ಶ್ರೀ ಭಗವತಿ ಕ್ಷೇತ್ರದ ಅಧ್ಯಕ್ಷ ವಿಶ್ವನಾಥ ಕುದೂರು, ಉಪ್ಪಳ ಭಗವತಿ ಕ್ಷೇತ್ರದ ಅಧ್ಯಕ್ಷ ಸುಕುಮಾರ ಉಪ್ಪಳ, ಅರಿಕಾಡಿ ಆಲಿಚಾಮುಂಡಿ ಕ್ಷೇತ್ರದ ಅಧ್ಯಕ್ಷ ಕರುಣಾಕರ, ಐಲಾ ಗತ್ಯಮ್ಮ ಭಗವತಿ ಕ್ಷೇತ್ರದ ಅಧ್ಯಕ್ಷ ಆನಂದ್ ಎನ್, ಐಲಾ ಗತ್ಯಮ್ಮ ಭಗವತಿ ಕ್ಷೇತ್ರದ ಅಧ್ಯಕ್ಷ ಆನಂದ ಎನ್ ಐಲಾ ಆಗಮಿಸಿ ಭಗವತಿ ಮಾತೆಯ ಕೃಪೆಗೆ ಪಾತ್ರರಾದರು. ಒಟ್ಟಾರೆ ಮಜಿಬೈಲು ಪಟ್ಟತೂರಿನ ಬಲ್ಲಂಗುಡೇಲು ಶ್ರೀ ಪಾಡಕರೆ ಭಗವತಿ ಕ್ಷೇತ್ರದ ನೂತನ ಗರ್ಭಗುಡಿಯ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಊರ ಪರವೂರ ಸಮಸ್ತ ಭಕ್ತ ಬಾಂಧವರ ಸಮ್ಮುಖದಲ್ಲಿ ವಿವಿಧ ವೈದಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಮೂರು ದಿನಗಳ ಕಾಲ ಬಹಳ ವಿಜೃಂಭಣೆಯಿಂದ ಜರುಗಿತು. ಹಾಗೆಯೇ ಮತಭೇದ ಮರೆತು ಸರ್ವಧರ್ಮೀಯರ ಆಗಮನವಾದುದು ಸಪ್ತಭಾಷಾ ಸಂಗಮ ಭೂಮಿಯಲ್ಲಿನ ಸೌಹಾರ್ದತೆಗೆ ಸಾಕ್ಷಿಯಾಯಿತು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.